ಈಗ ನೋಡ್ರಿ, ನಾನು English ಓದೋದನ್ನ ಹೆಂಗೆ ಓದ್ಬೇಕು ಏನಂತ ಹೇಳ್ಕೊಡ್ತೀನಿ. ನನ್ನಂಗೆ ಅವರು ಕಲಿಬೇಕು, ನನ್ನಂಗೆ ಎಲ್ಲರೂ ಕಲೀರಿ. ಮೀನ್ಸ್ English ಓದೋದನ್ನ ಯಾವ ಥರ ಓದ್ಬೇಕು ಏನಂತಂದು ನೋಡ್ರಿ. ನಿಮ್ English ಹೆಂಗೆ ಓದ್ಬೇಕೇನಂತ ಹೇಳ್ಕೊಡ್ತೀನಿ ನಿಮ್ಮಿಬ್ರಿಗೂ, ಹೆಂಗೆ ಓದ್ಬೇಕು ಏನಂತಂದು. ಇದೇ the enchanted pool. English ಓದೋದ್ ರೀತಿ ನನ್ನಂಗೆ ನೀವು ಕಲಿಬೇಕು. ಓಕೆ, ಈಗ ಎಷ್ಟನೇ ಕ್ಲಾಸ್ ನೀವು? 9th standard ತಾನೆ? ಹಾಂ, ನನಗೂ ಮತ್ತು ಸ್ಟಾರ್ಟಿಂಗ್ ಏನೂ ಬರ್ತಿರಕ್ಕಿಲ್ಲ ಅವಾಗೆಲ್ಲ English ನನಗೆ ನಂಗೆ ಬರ್ತಿರ್ಲಿಲ್ಲ ಏನು. ನಾನು ಪ್ರಾಕ್ಟೀಸ್ ಮಾಡಿದೆ, ನನಗೂ ಹೀಗೆಲ್ಲ ಬರ್ತಿರ್ಲಿಲ್ಲ. ಅಂದರೆ ನಾವೇ ಹಿಂಗೆ ಹಿಂಗೆ ಕ ಕಿ ಕಿ ಎಲ್ಲ ಕಲಿತೆ. ಆಮೇಲೆ ಏನು ಮಾಡಿದೆ ನಾನು, ಕೂಡಿಸಿ ಓದೋದು ರೂಢಿ ಮಾಡಿಕೊಂಡೆ. ಹೆಂಗೆ ಹೇಳು? ಕೂಡಿಸ್ಬಿಟ್ಟು ಓದೋದನ್ನು ರೂಢಿ ಮಾಡಿಕೊಂಡೆ. ತಪ್ತಿತ್ತು. ಆಮೇಲೆ ನಂಗೆ ಬರ್ಲಿದ್ದನ್ನು ಡಿಕ್ಷನರಿ ಸರ್ಚ್ ಮಾಡ್ತಿದ್ದೆ, ಅದನ್ನು ಕಲಿತಿದ್ದೆ. ಕಲ್ತ್ಬಿಟ್ಟು English ಎಲ್ಲಿ English ಇರ್ತೈತೆ ನೋಡಿ ಅದನ್ನ ಓದ್ತಿದ್ದೆ. ವರ್ಡ್ಸ್ ಎಲ್ಲ ಬರ್ದಿದ್ರೆ ಹಿಂಗೆ ರೂಢಿ ಮಾಡ್ಕೊತ ಮಾಡ್ಕೊತ ಮಾಡ್ಕೋತ ಓದ್ಕೋತ ಓದ್ಕೋತ ನಾನು ಕಲಿತೆ. ನನಗೆ English ಬಂತು. ನನಗೂ ಏನೂ ಬರ್ತಿರ್ಲಿಲ್ಲ. ನಾ English ಓದಿ ಹೆಂಗೆ ಓದ್ಬೇಕೇನಂತ ಹೇಳ್ತೀನಿ ಕೇಳಿ ನೋಡ್ರಿ ಈಗ. In the Mahabharat, the Pandavas lost everything in the game of dice to the Kauravas and had live in the forest for 12 years. ಅಂದರೆ ಏನಪ್ಪ ಅಂತಂದರೆ ಹಿಂಗೆ ಓದಬಾರ್ದು ನೀವು. ಇನ್ the Mahabharat ಹಿಂಗೆ ಓದಬಾರ್ದು, ಪಟ ಪಟ ಓದೋದು ಕಲಿಬೇಕು. ಫಸ್ಟ್ ಸ್ಟಾರ್ಟಿಂಗ್ ಟಫ್ ಅನಿಸ್ತೈತಿ, ಆಮೇಲೆ ನನ್ನ ಚಂದಾಗೆ ಓದೋದು ಕಲಿಬೇಕು ನೋಡು. ಮತ್ತು ನಾನು ಇದನ್ನು ಈಗ ಓದ್ಕೊಂಡಿಲ್ಲ ಈಗ. During this period they had to constantly move from place to place for safety and to meet their daily needs. One day in the 12th year, the Pandavas brothers wander deep into the forest in pursuit of a deer. ಎಲ್ಲಿ ಫುಲ್ ಸ್ಟಾಪ್ ಇರ್ತೈತಿ, ಎಲ್ಲಿ ಕಾಮ ಇರ್ತೈತಿ, ಎಲ್ಲ ನಿಲ್ಲಿಸ್ಬೇಕು. ಕಾಮ ಇದ್ದರೆ ಸ್ವಲ್ಪ ನಿಲ್ಲಿಸಿ, ಫುಲ್ ಸ್ಟಾಪ್ ಇದ್ದಲ್ಲಿ ನಿಲ್ಲಿಸಿ ಓದಬೇಕು. ಸುಮ್ಮನೆ ಓದ್ಕೊಂತ ಹೋದ್ವಿ ಅಂದ್ರೆ ಅರ್ಥ ಇಲ್ದಂಗೆ ಆಕೈತೆ ಅದಕ್ಕೆ, ಹೌದಿಲ್ಲ? ಐಶು ಮಾತಾಡಲ್ಲ, ಮಾತಾಡಕ್ ಬರೋಂಗಿಲ್ಲ. ಶ್ರಾವಣಿ ಮಾತಾಡಂಗಿಲ್ಲ, ಅಕ್ಕಿ ಮಾತಾಡಂಗಿಲ್ಲ.
ಮನ್ಯಾಗ ಅಪ್ಪ ಕುಂದಿರ್ತಾಳಕ್ಕ, ತಳಗೂ ಬರಲ್ಲ.
ಹೌದಾ?
ಮನ್ಯಾಗ ಟಿವಿ ಇದೆ, ಟಿವಿ ಅಷ್ಟೇ ನೋಡ್ಕೊಂತ ಕುಂತ ಬಿಡ್ತಾಳ, ತಳಗ ಬರಲ್ಲ ಅಕ್ಕ.
ಐಶ್ವರ್ಯ ಮಾತಾಡ್ಬೇಕತ್ತ? ನೀ ಮಾತಾಡ್ತಿಲ್ಲ? ಹಾಂ, okay. And then the sun was hot overhead and the five brothers grew more and more weary and thirsty. Yudhishthira sank down under a tree to rest and said to Nakula, "Brother, climb the tree and see whether There is any pool or river nearby. ನೋಡಿ, ಫುಲ್ ಸ್ಟಾಪ್ ನಿಲ್ಲಿಸಿದೆ ನಾನು. Nakula climbed the tree, looked around and said, "At a little distance I see water, plants and cranes. There must certainly be water there." ತಿಳಿತು? Yudhishthira sent him to fetch some water to drink. Nakula was glad when he got to the place and saw that there was a pool. He was very thirsty himself and so thought of quenching his thirst first before taking water in the quiver for his brothers. But no sooner did he dip his hand in the transparent water, he heard a voice which said, "Stop, stop, Nakula, do not drink. This pool belongs to me." ಇಲ್ಲೇ stop. O son of Madri, answer my question and then drink the water. Nakula surprised, but carried away by his intense thirst and heedless of the warning, he knelt down and began to drink the water. At once he began to feel terribly drowsy and he fell down, to all appearance dead. ನೋಡಿರಲ್ಲ, ನಾ ಎಲ್ಲಿ ಫುಲ್ ಸ್ಟಾಪ್ ಇತ್ತು, ಎಲ್ಲಿ ನಿಲ್ಸಿದೆ, ಏನು ಅಂತ. ಹೀಗೆಲ್ಲ ಓದೋದನ್ನು ಕಲಿಬೇಕು. ನಾ ಚಲೋ ಓದಿದ್ದೆ ಇಲ್ಲ?
ಚಲೋ ಓದಿದೆ.
ಇಲ್ಲ, ಚಲೋ ಓದಿದ್ದೆ.
ಓದಿದ್ದೀನಿ.
ನನ್ನಂಗೆ ನೀವು ಕಲಿಬೇಕು, ನಾನು ಕಲಿಸ್ತೇನೆ. ಓಕೆ, ನಾಳೆ ನಿಮ್ಗೆ ಇದನ್ನು ಪಾಠ ಮಾಡ್ತೇನೆ ಅಂತ. ನಿಮ್ಗೆ ಯಾವ ವರ್ಡ್ಸ್ ಬರಲ್ಲ ಅದನ್ನ ಹಾಕ್ಕೊಡ್ತೇನೆ. Okay, bye bye
ಬಾಯ್.
bye.